ಬನ್ನಿರಿ ಬನ್ನಿರಿ ನೋಡಲು ಬನ್ನಿರಿ ಭಾರತ ದೇಶದ ಸುಂದರ ವೈಭವದ ನಾಡನ್ನು. ಅಂದ ಚಂದದ ಸುಂದರ ನಗರಗಳು, ಮಂದ ಮಾನವರಿಗೆ ಬುದ್ಧಿಗಳಿಸುವ ವಿದ್ಯಾ ಮಂದಿರಗಳು, ದೇಶ ವಿದೇಶಗಳಿಂದ ಬಂದು ನೋಡುವ ಪ್ರವಾಸಿ ತಾಣಗಳು. ಬನ್ನಿರಿ ಬನ್ನಿರಿ ನೋಡಲು ಬನ್ನಿರಿ ಭಾರತ ದೇಶದ ಸುಂದರ ವೈಭವದ ನಾಡನ್ನು. ಭಕ್ತಿ ಜ್ಞಾನ ಉದಯಿಸುವ ಪಂಚಪೀಠಾಧೀಶ್ವರ ಮಠ ಮಹಾತ್ಮರ ಜ್ಞಾನ ಮಂದಿರಗಳು, ಶೃಂಗಾರದಿಂದ ಸೃಷ್ಟಿಸಿದ ಜಕ್ಕಣಾಚಾರ್ಯ ಶಿಲ್ಪಕಲೆಗಳು ನಾಡನ್ನು. ಗಂಗೆ ತುಂಗೆ ಯಮುನೆ ಜಮುನಾ ನದಿಗಳು, ಭಾರತ ಮಾತೆಯ ಶಿರದಿಂದ ಹರಿಯುತ್ತಿರುವ ಜೋಗ ಜಲಪಾತಗಳು, ಸಹ್ಯಾದ್ರಿ ವಲಯ ಮಹೇಂದ್ರ ಪರ್ವತಗಳಿಲ್ಲಿ. ಬನ್ನಿರಿ ಬನ್ನಿರಿ ನೋಡಲು ಬನ್ನಿರಿ ಭಾರತ ದೇಶದ ಸುಂದರ ವೈಭವದ ನಾಡನ್ನು. ಹಿಮಾಲಯದಿಂದಿಳಿದ ಪಾರ್ವತಿ ಪರಮೇಶ್ವರರು ವಾಸಿಸುವ ಸ್ಥಳವೇ ಇಲ್ಲಿ. ಶಿವಶಕ್ತಿಯ ಕಲ್ಯಾಣವೇ ನಡೆದಿದೆ ಈ ಕೈಲಾಸ ಮಂಟಪದಲ್ಲಿ. ಬನ್ನಿರಿ ಬನ್ನಿರಿ ನೋಡಲು ಬನ್ನಿರಿ ಭಾರತ ದೇಶದ ಸುಂದರ ವೈಭವದ ನಾಡನ್ನು. ವಿಶ್ವ ಮಾನವರಾಗಿ ಜನಿಸಿ ಮಹಾತ್ಮ ಮಹಾತ್ಮರನ್ನು ಮೆರೆಸಿ ವಿಶ್ವ ಚರಿತ್ರ ರಚಿಸಿದ ಚಾರಿತ್ರ ಸ್ಥಳಗಳೇ ಭಾರತ. ಐತಿಹಾಸಿಕ ಪೌರಾಣಿಕ ಪುರಾಣಿಕರ ಸ್ಥಳವೇ ಭಾರತ. ಬನ್ನಿರಿ ಬನ್ನಿರಿ ನೋಡಲು ಬನ್ನಿರಿ ಭಾರತ ದೇಶದ ಸುಂದರ ವೈಭವದ ನಾಡನ್ನು. ಪುರಾಣಗಳು ರಚಿಸಿದ ಪುಣ್ಯಕ್ಷೇತ್ರಗಳು ಉದಯಿಸುವ ನಾಡು, ಬ್ರಹ್ಮ ವಿಷ್ಣು ಮಹೇಶ್ವರರು ಹಲವು ನಾಮಗಳ ಲೀಲೆಗಳ ನಾಡು ಈ ನಮ್ಮ ಭಾರತ. ಬನ್ನಿರಿ ಬನ್ನಿರಿ ನೋಡಲು ಬನ್ನಿರಿ ಭಾರತ ದೇಶದ ಸುಂದರ ವೈಭವದ ನಾಡನ್ನು. ನಾಡಿದು ಕನ್ನಡ ನಾಡಿದು, ಶಿವಶರಣರ ನೆಲೆಸಿದ ನಾಡಿದು, ಭಕ್ತಿಭಾವ ಬೆಳೆದ ಭಾರತ ನಾಡಿದು. ಭೀತಿ ಹೋಗಲಾಡಿಸಿ ನೀತಿಯ ನಿಲ್ಲಿಸಿ ಭಕ್ತಿ ಬೆಳೆಸಿದ ಅಲ್ಲಮ ಪ್ರಭು ಜ್ಯೋತಿ ಬಸವಣ್ಣ ನೆಲೆಸಿದ ನಾಡಿದು. ಆಚಾರ ವಿಚಾರವೆಂಬುದು ಸದಾಚಾರ ಬೋಧಿಸಿದ ನಾಡಿದು. ಸತ್ಯವೇ ಶಿವನೆಂದು ಲೋಕಕ್ಕೆ ಸಾರಿದ ನಾಡಿದು. ಏನು ನಾಡಿದು ನಮ್ಮ ನಾಡಿದು, ಕನ್ನಡ ನಾಡಿದು, ಶಿವಶರಣರು ನೆಲೆಸಿದ ನಾಡಿದು. ನಿದ್ದೆಯಲ್ಲಿದ್ದ ಜನರಿಗೆ ಬುದ್ಧಿ ಕಲಿಸಿದ, ಮಂದ ಮಾನವರಿಗೆ ಬುದ್ಧಿ ಬೋಧಿಸಿದ ನಾಡಿದು, ಬಿಂಕವ ಬಿಡಿಸಿದ ನಾಡು. ಎನ್ನ ಪತಿ ಪರಮಾತ್ಮನೆಂದು ಝೇಂಕಾರ ಹೊಡಿಸಿದ ಸಕ್ಕುಬಾಯಿ ಅಕ್ಕಮಾದೇವಿ ಜನಿಸಿದ ನಾಡಿದು. ಏನು ನಾಡಿದು ಕನ್ನಡ ನಾಡಿದು, ಶಿವಶರಣರು ನೆಲೆಸಿದ ನಾಡಿದು, ಭಕ್ತಿಭಾವ ಬೆಳೆದ ನಮ್ಮ ಭಾರತ ನಾಡಿದು. ಅಹಂಕಾರವನ್ನಳೆದು ಗರ್ವದಿಂದ ಹರಿದಾಡುವ ಮನಸ್ಸನ್ನು ಓಂಕಾರದಲ್ಲಿ ಹೋಲಿಸಿದ ನಾಡಿದು. ಮಂಗ ಮನಸ್ಸಿನ ಜಂಗವ ಬಿಡಿಸಿದ ಅರಿವೇ ಹರನೆಂದು ಗುರು ಗೋವಿಂದ ಶರೀಫರು ಮಡಿವಾಳ ಮಾಚಯ್ಯ ಕಮಡೊಳ್ಳಿ ಲೋಚನೇಶ ಜನಿಸಿದ ನಾಡು.
ಏನು ನಾಡಿದು? ಕನ್ನಡ ನಾಡಿದು, ಶಿವಶರಣ ನೆಲೆಸಿದ ನಾಡಿದು, ಭಕ್ತಿ ಭಾವ ಬೆಳೆದ ಭಾರತ ನಾಡಿದು. ಯಮನ ಪಾಶವ ಗತಿಗೆಡಿಸಿ ಪತಿಯೇ ಪರಮಾತ್ಮನೆಂದು ತನ್ನ ಪಾತಿವ್ರತಿಯ ಶಕ್ತಿಯಿಂದ ಪ್ರಾಣವನ್ನು ಉಳಿಸಿದ ಸತಿ ಸಾವಿತ್ರಿಯವರು ನೆಲೆಸಿಹರಿಲ್ಲಿ. ಪತಿಭಕ್ತಿ ಸತಿ ಹೇಮರೆಡ್ಡಿ ಮಲ್ಲಮ್ಮನಂತ ಪಾವಿತ್ರಿಯರು ಜನಿಸಿ ಪಾವನಗೊಳಿಸಿದ ನಾಡಿದು. ಏನು ನಾಡಿದು? ಕನ್ನಡ ನಾಡಿದು, ಶಿವಶರಣರು ನೆಲೆಸಿದ ನಾಡಿದು, ಭಕ್ತಿ ಭಾವ ಬೆಳೆದ ಭಾರತ ನಾಡಿದು. ಅರಿವಾದ ಆತ್ಮವೇ ಪರಮಾತ್ಮನೆಂದು ನಿಜವಾದ ನುಡಿಯೇ ನಿರಂಜ್ಯೋತಿ ಎಂದು ನುಡಿದ ನುಡಿದಂತೆ ನಡೆದ ಶಿವ ರೇಣುಕಾಚಾರ್ಯ ಶಿವಯೋಗ ಶರಣರು ಜನಿಸಿಹರಿಲ್ಲಿ. ಸುಳ್ಳೆಂಬುದು ಮುಳ್ಳನಾರಿಸಿ ಸತ್ಯವೆಂಬ ಬೀಜವ ಬಿತ್ತಿ ಸತ್ಯವೇ ಶಿವನೆಂದು ಸಾರಿದ ಸತ್ಯ ಹರಿಶ್ಚಂದ್ರರು ಜನಿಸಿದ ನಾಡಿದು. ಏನು ನಾಡಿದು? ಕನ್ನಡ ನಾಡಿದು, ಶಿವಶರಣರು ನೆಲೆಸಿದ ನಾಡಿದು, ಭಕ್ತಿಭಾವ ಬೆಳೆದ ಭಾರತ ನಾಡಿದು. ಆರು ಗುಣ ಅಳೆದು ಅರಿವು ಎಂಬುದು ಅರಿತು ನಿರ್ಮಲವಾದ ಮನವೇ ನಿರಂಜ್ಯೋತಿ ಲಿಂಗ ಬೆಳಗಿದ ನಾಡು. ಸತ್ಯ ಧರ್ಮದ ಜ್ಯೋತಿ ಮೆರೆಸಿದ ಸಿದ್ಧಾರೂಢ ಸ್ವಾಮಿ ನಾಗಲಿಂಗ ಪಂಚಾಚಾರ್ಯರು ಪ್ರಜ್ವಲಿಸಿದ ನಾಡು. ನೀತಿಯ ಭಕ್ತಿಯ ಬುತ್ತಿ ಉಣಿಸಿದ ಮುಕ್ತಿಯ ತೋರಿದ ನಾಡಿದು, ಮಹಾತ್ಮರು ಜನಿಸಿದ ನಾಡಿದು. ಏನು ನಾಡಿದು? ಕನ್ನಡ ನಾಡಿದು, ಶಿವಶರಣರು ನೆಲೆಸಿದ ನಾಡಿದು, ಭಕ್ತಿಭಾವ ಬೆಳೆದ ಭಾರತ ನಾಡಿದು. ಸತ್ಯದ ಕ್ರಾಂತಿಯನ್ನೆಬ್ಬಿಸಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ನಾಡು. ಅನ್ಯಾಯವನ್ನಳೆದು ನ್ಯಾಯವನ್ನು ಮೆರೆಸಿ ಶಾಂತಿ ದೂತರಾದ ಸುಭಾಷ್ ಚಂದ್ರ ಬೋಸ, ತಾತ್ಯಾ ಟೋಪಿ, ಲಾಲ ಪಾಲ, ಲಜಪತ್ ರಾಯ್, ತಿಲಕ, ನೆಹರು, ಮಹಾತ್ಮ ಗಾಂಧಿ ಇಂಥ ಸ್ವಾತಂತ್ರ್ಯ ಯೋಧರು ಜನಿಸಿದ ನಾಡು. ಏನು ನಾಡಿದು? ಕನ್ನಡ ನಾಡಿದು, ಶಿವಶರಣರು ನೆಲೆಸಿದ ನಾಡಿದು, ಭಕ್ತಿಭಾವ ಬೆಳೆದ ಭಾರತ ನಾಡಿದು. ಎಲ್ಲರಿಗೂ ನಮಸ್ಕಾರ.